ಹಾಂ ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಕೃಷ್ಣ ಡಿಸ್ಟಿಕ್ಕು, ಹೊಸೂರು ತಾಲೂಕು, ಮದಗಂಡೆಪಳ್ಳಿಗೆ ಬಂದಿದ್ದೀನಿ, ತಮಿಳ್ನಾಡು. ಇವ್ರದ್ದು ಬೋರ್ವೆಲ್ ರೀಚಾರ್ಜ್ ಮಾಡಿದ್ದು ನಾವು. ಟೋಟಲಿ ಒಂದು ಇಲ್ಲಿ ಈ ಏರಿಯಾದಲ್ಲಿ ಒಂದು ಮೂವತ್ತು ಬೋರ್ವೆಲ್ ರೀಚಾರ್ಜ್ ಮಾಡಿದ್ವಿ ಸಿ ಎಸ್ ಆರ್ ಆ್ಯಕ್ಟಿವಿಟಿಯಲ್ಲಿ. ಇವರು ಬೀನ್ಸ್ ಬೆಳೀತಾಯಿದ್ದಾರೆ. ಕಳೆದ ಒಂದು ಐದಾರು ವರ್ಷದಿಂದ ಬೀನ್ಸ್ ಬೆಳೀತಾರೆ. ಈ ಬೀನ್ಸ್ ಕೃಷಿ ಯಾವ ಥರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವರ ಅನುಭವದ ಮಾತುಗಳನ್ನು ಕೇಳೋಣ ಬನ್ನಿ ವೀಕ್ಷಕರೇ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರಣ್ಣ?
ರಾಜಪ್ಪ.
ರಾಜಪ್ಪ. ಹಾಂ, ಊರಣ್ಣ?
ಆಮದುಗೊಂಡಳ್ಳಿ, ಬೇರೆ ಪಕ್ಕದಲ್ಲಿ.
ಹಾಂ, ಬೇರಿಗೆ ಪಕ್ಕದಲ್ಲಿ.
ಹ್ಞೂ
ಈ ಬೀನ್ಸ್ ಎಷ್ಟು ಕೃಷಿ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಣ್ಣ ಈ ಕೃಷಿ?
ಸರ್, ಇದು ಬಂದು ಇನ್ನೇನು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀರಾ?
ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಹ್ಞೂ, ಹೇಗೆ ಅನಿಸಿದೆ ಈ ಕೃಷಿ ಬಗ್ಗೆ?
ಸರ್, ಈ ಪರವಾಗಿಲ್ಲ ಸರ್. ಈ ಬೆಳೆ ಈ ಬೆಳೆ ಅಸ್ವಸ್ಥ ಇಷ್ಟ ಆಗುತ್ತೆ, ಲಾಸ್ ಒಂದು ಬರೋಲ್ಲ ಇದರಲ್ಲಿ, ಆಗಲ್ಲ.
ಹಾಂ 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 ಹ್ಞೂ ಹಾಂ ಹಾಂ ಲಾಸ್ ಅಂತ ಆಗಲ್ಲ. ಸರಿ ಸರಿ ಅಣ್ಣ.
ಆಯ್ತು ಸರ್.
ಇದಣ್ಣ, ಇದು ಬೀಜ ನೆಡ್ತೀರಾ ಏನು ಅಗಿ?
ಬೀಜ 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 ತಗೊಂಬರ್ತೀರಿ.
ಬೀಜನಾ? ಹ್ಞೂ ಹ್ಞೂ
ಎರಡು ಸಾವಿರ ಇನ್ನೂರಿನಿಂದ ಸಾವಿರದ ಐನೂರರಿಂದ ಎರಡು ಸಾವಿರ ಐನೂರು ಗಂಟೆ ಐತೆ ಬೀಜ ಕೆ ಜಿ ತಗೊಂಬಂದು ಉಳ್ತೀವಿ ಉಳ್ತೀವಿ ಸರ್.
ಹಾಂ ಕೆ ಜಿಗೆ. ಹಾಂ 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 ಹೋಳ್ತೀರಾ? Okay okay. ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಅಂತರ ಎಷ್ಟಣ್ಣ?
ಏನು ಸರ್?
ಸಾಲಿಂದ ಸಾಲಿಗೆ ಎಷ್ಟು ಅಂತರ ಇರುತ್ತೆ?
ಹಾಂ, ನಾಲ್ಕು ಅಡಿ.
ನಾಲ್ಕು ಅಡಿ ಅಣ್ಣ ಇದು?
ಹಾಂ, ನಾಲ್ಕು ಅಡಿ ಈ ಕಡೆಯಿಂದ ಆ ಕಡೆ ನಾಲ್ಕು ಅಡಿ.
ನಾಲ್ಕು ಅಡಿ.
ಹ್ಞೂ ಗಿಡ ಎಷ್ಟು ಒಂದು ಅರ್ಧ ಅಡಿ, ಒಂದು ಗಿಡಕ್ಕೆ ಒಂದು ಅರ್ಧ ಅಡಿ ಅರ್ಧ ಅಡಿ ಉಳ್ತೀವಿ.
ಗಿಡದಿಂದ ಗಿಡಕ್ಕಣ್ಣ? ಓ, ಅರ್ಧ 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 ಅಡಿ.
ಹಾಂ,
ಹಾಂ ಸರಿ ಅಣ್ಣ, ಸರಿ. ಎಷ್ಟು ಖರ್ಚು ಬರ್ತಣ್ಣ? ಸರಿ, ನೀರು ಹಾಯಿಸ್ಬಂಟು ಬನ್ನಿ.
ಎಕರೆಗೆ ಖರ್ಚು ಇಲ್ಲ ಅಂದ್ರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ನಲವತ್ತು ಅಷ್ಟೇ.
ನಲ್ವತ್ತು ಸಾವಿರ ಎಲ್ಲ ಸ್ಪ್ರೇಗೆ ಎಲ್ಲ ಹಿಡ್ದ?
ಹೌದು, ಅಲ್ಲ ಟೋಟಲ್.
ಹಾಂ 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 ಸರಿ ಅಣ್ಣ. ಇದಕ್ಕೆ ಯಾವ ರೋಗಗಳು ಬರ್ತಾವಣ್ಣ ಹಾಕಿದ ಮೇಲೆ?
ಇದಕ್ಕೆ ಬಂದು ಎಲೆ ಮೇಲೆ ಒಂಥರ ಹಾವು ಥರ ಬರುತ್ತೆ, ಹುಳು ಬೀಳುತ್ತೆ, ಗಿಡ ಸೇರಿಸಿದಾಗ ಮದ್ದು ಬಿಡಬೇಕು
ಹಾಂ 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 ಹ್ಞೂ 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 ಹ್ಞೂ
ಅಷ್ಟೇ ಸರ್. ಮತ್ತು ಟೈನ್ ಎಳೆಯೋದು ಎಲ್ಲ ಮಾಡ್ಕೊಂಡ್ರೆ ಮ್ಯಾಲ್ಕೆ ಇರೋದವು.
ಹಾಂ ಹಾಂ ಹಾಂ
ಹ್ಞೂ,
ಹಾಂ ಓಕೆ ಓಕೆ ಅಣ್ಣ, ಓಕೆ ಸರಿ ಅಣ್ಣ. ಅಣ್ಣ, ಇದು ನಾಟಿ ಮಾಡಿ ಎಷ್ಟು ತಿಂಗಳು ಬರುತ್ತೆ ಪೀಕು?
ನಾಟಿ ಹಾಂ
ಹಾಂ, ನಾಟಿ ಮಾಡಿ ಎಷ್ಟು ತಿಂಗಳಿಗೆ ಕಾಯಿ ಬಿಡೋಕೆ ಸ್ಟಾರ್ಟ್ ಆಗುತ್ತೆ?
ಎರಡು ಎರಡು ತಿಂಗ್ಳಿಗೆ ಸರ್.
ಎರಡು ತಿಂಗಳಿಗೆ.
ಎರಡು ತಿಂಗಳಿಗೆ
ಎರಡು ತಿಂಗಳಿಂದ ಎಷ್ಟು ಎಷ್ಟು ತಿಂಗಳವರೆಗೆ ಬರುತ್ತೆ ಮತ್ತೆ ಇದು ಕಾಯಿ? ಎಷ್ಟು ತಿಂಗಳವರೆಗೆ ಬಿಡುತ್ತೆ?
ಒಂದು ತಿಂಗ್ಳ ಕೊಯ್ಯುತ್ತೆ,
ಹಾಂ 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 ಹಾಂ
ಒಂದು ತಿಂಗಳ ಕೊಯ್ಯುತ್ತೆ.
ಹಾಂ ಹಾಂ ಹಾಂ
ಒಂದು ಎಕರೆಗೆ ಒಂದು ಕೊಯ್ಲಿಗೆ ಹತ್ತು ಮೂಟೆನಿಂದ ಇಪ್ಪತ್ತು ಮೂಟೆ ಗಂಟ ಬರುತ್ತೆ.
ಹ್ಞೂ ಹ್ಞೂ ಹತ್ತು ಮೂಟೆಯಿಂದ ಒಂದು ಮೂಟೆ ಎಷ್ಟು ಕೆ ಜಿ ಇರ್ತೈತಣ್ಣ?
ಎಂಬತ್ತು ಕೆ ಜಿ, ಎಪ್ಪತ್ತು ಕೆ ಜಿ ಅಷ್ಟೇ ಐತೆ ತುಂಬ ಅಷ್ಟೇ.
ಹಾಂ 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 ಅಷ್ಟು ಬರ್ತೈತೆ. ಪರವಾಗಿಲ್ಲ ಪರವಾಗಿಲ್ಲ. ಹ್ಞೂ, ಇದು ಏನಂತಾರಲ್ಲ ಖರ್ಚು ಒಂದು ಇಪ್ಪತ್ತು ಒಂದು ನಲ್ವತ್ತು ಸಾವಿರ ಎಕರೆಗೆ.
ನಲವತ್ತು ಸಾವಿರ ಐವತ್ತು ಸಾವಿರ ಸರ್ ಎಕರೆಗೆ ಎಕರೆಗೆ.
ಆದಾಯ ಎಷ್ಟು ಮಾಡ್ಬೋದಣ್ಣ?
ಏನು ಸರ್
ಆದಾಯ
ಆದಾಯ ಬರ್ತದೆ ಸರ್ ಇದರಲ್ಲಿ ಬರ್ತದೆ.
ಅಂದಾಜು ಎಷ್ಟು ಬರುತ್ತೆ ಎಕರೆಗಣ್ಣ?
ರೇಟ್ ಇದ್ದರೆ ನಲವತ್ತು ಐವತ್ತು ಹೋದರೆ ಹೆಚ್ಚು ಕಮ್ಮಿ ಒಂದು ಎಕರೆಗೆ ಎರಡು ಲಕ್ಷ ಮೂರು ಲಕ್ಷ ಮಿತ್ತ ಮಿಚ್ಚ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಮಿಗ್ತದೆ.
ಹೌದು,
ಟೋಟಲ್ ಎಷ್ಟು ಎಕರೆ ಹಾಕ್ತೀರಾ ನೀವು?
ನಾವು ಹಾಕ್ತೀವಿ ಸರ್ ಒಂದು ಒಂದು ಎರಡು ಮೂರು ನಾಲ್ಕು ಎಕರೆ ಹಾಕ್ತೀವಿ ಸರ್.
ನಾಲ್ಕು ಎಕರೆ ಹಾಕ್ತೀರ.
ಹಾಂ,
ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು ಒಂದು ಐ ಆರು ಲಕ್ಷವರೆಗೆ ಆದಾಯ ಆಗುತ್ತೆ.
ಆಗುತ್ತೆ ಪಿಂಚಲ್ಲಿ ಪಿಂಚ್ ಹಾಕಿದ್ರೆ.
ಹಾಂ, ಎಲ್ಲ. ಹಾಂ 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 ಹಾಂ
ಹ್ಞೂ, ಬೇರೆ ಎಲ್ಲ ಬೇರೆ ಎಲ್ಲ ನಾ ಹೇಳೋಕ್ಕಾಗಲ್ಲ ಅದು ಲಾಭ.
ಬೀನ್ಸ್ ಹಾಕಿದ್ರೆ ಮಾತ್ರ ಲಾಭ. ಹಾಂ, ಒಟ್ಟು ನಿಮಗೆ ಈ ಕೃಷಿ ಕೈ ಹಿಡ್ದಿದೆ.
ಹಾಂ, ಹ್ಞೂ,
ಹಾಂ, ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಕೃಷಿ ಬಗ್ಗೆ?
ಇದು ಇದು ಶಾಲ ಭಾಳ ಇಷ್ಟ ಸರ್ ಇದು ನಮಗೆ.
ಹೌದಲ್ಲ?
ನಾ ಇದು ಶ ಭಾಳ ಇಷ್ಟ ಇದು ನಮಗೆ ಬೀನ್ಸು.
ಹಾಂ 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 ಸರಿ ಸರಿ ಅಣ್ಣ. ಹಾಂ, ಓಕೆ ಅಣ್ಣ. ಈ ಹಾಂ ಈ ಕೃಷಿ ಬಗ್ಗೆ ಮಾಹಿತಿ ಹಂಚ್ಕೊಟ್ಟಿದ್ದಕ್ಕೆ ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಅವಾಗ ಆಯ್ತು ಸರ್, ನಮಸ್ಕಾರ ಅಣ್ಣ. ನಮಸ್ಕಾರ ಸರ್. ಈ ಸರ್ತಿ ಕ್ಯಾರೆಟ್ ಎಲ್ಲ ಲಾಸೆ ಲಾಸೆ ಸರ್.
ಲಾಸ್ ಆಯ್ತಲ್ಲ?
ಒಂದು ರೂಪಾಯಿ ಬರಿಲ್ಲ ಈ ಸರ್ತಿ ಕ್ಯಾರೆಟಲ್ಲಿ, ಒಂದು ರೂಪಾಯಿ ಬರಿಲ್ಲ ಸರ್ ಕ್ಯಾರೆಟಲ್ಲಿ.
ಹ್ಞೂ. ಓ ದೇವ್ರೆ. ಹ್ಞೂ.
ಕೇಳೋರಿಲ್ಲ ಕ್ಯಾರೆಟ್ನ ಈ ಸರ್ತಿ.
ಹೌದಾ?
ಇಲ್ಲ ಸರ್ ಕ್ಯಾರೆಟ್ ಈ ಸರ್ತಿ ಶಾನ ಲಾಸು ಕ್ಯಾರೆಟ್ ಎಲ್ಲ ರೋಟ್ರ್ ಹಾಕ್ಬಿಟ್ರಿ ಈ ಸರ್ತಿ.
ಹ್ಞೂ ಹ್ಞೂ ಎಲ್ಲ ರೂಟ್ರ್ ಹಾಕ್ಬಿಟ್ರು.
ಹ್ಞೂ, ಭಾಳ ಖರ್ಚು, ಭಾಳ ಖರ್ಚು ಅದ್ರಿಗೆ.
ಹೀಗೆ ಈ ಥರನೇ ಆಗ್ತವೆ ಕೆಲವೊಮ್ಮೆ. ಹಾಂ
ಇನ್ನೂ ನೂರು ಗ್ರಾಮ್ ಬರ್ತೈತೆ ಬೀಜ, ಸಾವಿರದ ಐನೂರ ಐನೂರೈವತ್ತು ರೂಪಾಯಿ ಒಂದು ಒಂದು ಪಟ್ನ ಪಟ್ನ ನೂರು ಗ್ರಾಮಕ್ಕೆ.
ಹಾಂ ಹಾಂ ಒಂದು ಪಟ್ನ ನೂರು ಗ್ರಾಮಕ್ಕೆ.
ಭಾಳ ಮೋಸ ಸರ್ ಈ ಸರ್ತಿ ಕ್ಯಾರೆಟ್.
ಓ, ಬೀನ್ಸು ಕೈ ಕೊಟ್ಟಿಲ್ಲ.
ಕೈ ಕೊಡಿಲ್ಲ ಸರ್ ಅದು.
ಹಾಂ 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 ಹಾಂ, ಹುಳು ಜಾಸ್ತಿ.
ಬೀನ್ಸ್ ಬರುತ್ತೆ, ಏನಂದರೆ ಹುಳು ಜಾಸ್ತಿ ಇದಕ್ಕೆ, ಹುಳು ಮದ್ದು ಜಾಸ್ತಿ ಕಡೆ ಜಾಸ್ತಿ ರೇಟು ಇದಕ್ಕೆ ಮುಳ್ಳು ಮದ್ದು ಅದು ಹೊಡ್ಕೊಬೇಕು.
ಹಾಂ ಹಾಂ ಹಾಂ
ಅದು ಬಿಟ್ಟರೆ ಬೀನ್ಸ್ ಪರವಾಗಿಲ್ಲ.
ಬೀನ್ಸ್ ಪರವಾಗಿಲ್ಲ. ಸರಿ ಸರಿ ಅಣ್ಣ, ಓಕೆ ಅಣ್ಣ.
ಆಯ್ತು ಸರ್.
ಹ್ಞೂ. ನೋಡಿದಾರ ರೈತ ಬಂದವರೇ, ನಮ್ಮ ರಾಜಪ್ಪ ಅವರು ತಮ್ಮ ಕೆಲಸದ ಒತ್ತಡದಲ್ಲಿ ಸಹಿತ ಈ ಒಂದು ಬೀನ್ಸ್ ಕೃಷಿ ಬಗ್ಗೆ ಯಾವ ಥರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟರು. ಅವ್ರ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿ, ಈ ಥರ ಬೀನ್ಸ್ಗಳನ್ನ ಈ ಥರ ಬೆಳೀತಾರೆ ಇವರು. ಎಲ್ಲ ಕಂಬ ಗಿಂಬ ಹಾಕಿ ಎರಡು ಮೂರು ಅಡಿ ಒಂದು ಕಂಬ ಹಾಕಿರ್ತಾರೆ. ಕಂಬ ಹಾಕಿ ಮತ್ತು ಚಪ್ರ ಥರ ಮಾಡಿರ್ತಾರೆ, ಎಲ್ಲ ಸೆಣಬೆಲ್ಲ ಕಟ್ಟಿರ್ತಾರೆ. ಅಲ್ಲಿ ನೋಡಿ ಎಲ್ಲ ಕಾಣ್ತಾ ಇದೆ ನಿಮಗೆ. ಈ ಥರ ಮಾಡಿ ಚೆನ್ನಾಗಿ ಬೆಳೆಸ್ತಿದ್ದಾರೆ. ಆದ್ರೇನಪ್ಪ ಇದಕ್ಕೆ ರೋಗದ ಕಾಟಗಳು ಭಾಳ ಇರ್ತವೆ. ಅದಕ್ಕೆಲ್ಲ ಎಣ್ಣೆ ಹೊಡಿತಾರೆ ಅವರು, ಎಲ್ಲ ಸ್ಪ್ರೇಗಳು ಮಾಡ್ತಾರೆ, ಚೆನ್ನಾಗಿ ಆದಾಯ ಮಾಡ್ತಾರೆ. ಸರಿನಾ? ಯಾ ಯಾವುದು ಪೀಕ್ ಬಿಟ್ಟರು ಅವ್ರಿಗೆ ಈ ಬೀನ್ಸ್ ಮಾತ್ರ ಕೈ ಬಿಡೋಂಗಿಲ್ಲ, ತುಂಬ ಚೆನ್ನಾಗಿ ಕೈ ಹಿಡಿದಿದೆ ಅಂತೆ. ಸರಿನಾ ವೀಕ್ಷಕರೇ, ಈ ಕೃಷಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.